Guru Information YouTube ಚಾನಲ್ಗೆ ಸ್ವಾಗತ. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ರಾಯಚೂರು. ಇಲ್ಲಿ 2025-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ದಿನಾಂಕ 4/9/2025ರಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. 2025-26ನೇ ಶೈಕ್ಷಣಿಕ ಸಾಲಿಗೆ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಈ ಕೆಳಗೆ ಕಾಣಿಸಿದಂತಹ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳ ಅಗತ್ಯತೆಗೆ ಅನುಸಾರವಾಗಿ ಬೋಧನಾ ಕಾರ್ಯದ ನಿರ್ವಹಣೆಗಾಗಿ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಜೊತೆಗೆ PhD, NET, KSET ವಿದ್ಯಾರ್ಹತೆ ಹೊಂದಿರುವ ಅರ್ಹ ಅಭ್ಯರ್ಥಿಗಳಿಂದ ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಪಡೆಯಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ವಿಷಯವಾರು ನಾವು ಅತಿಥಿ ಉಪನ್ಯಾಸಕರು ಮತ್ತು ಅರೆಕಾಲಿಕ ಉಪನ್ಯಾಸಕರ ಒಂದು ಅಂಕಿ ಸಂಖ್ಯೆಯನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಸ್ನಾತಕೋತ್ತರ ವಿಭಾಗಗಳು ಮತ್ತು ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಹುದ್ದೆಗಳು. ಕನ್ನಡ ನಾಲ್ಕು ಕನ್ನಡ ಪೂರ್ಣಕಾಲಿಕವಾಗಿರ್ತಕ್ಕಂಥ ಹುದ್ದೆಗಳಿದ್ದಾವೆ. ಹಾಗೆ ಇಂಗ್ಲೀಷ್ನಲ್ಲಿ ಮೂರು ಪೂರ್ಣಕಾಲಿಕ ಇರ್ತಕ್ಕಂಥವು, ಇನ್ನು ಒಂದು ಅರೆಕಾಲಿಕ ಹುದ್ದೆ. ಇನ್ನು ಅರ್ಥಶಾಸ್ತ್ರ ವಿಭಾಗದಲ್ಲಿ ನಾಲ್ಕು ಪೂರ್ಣಕಾಲಿಕ ಹುದ್ದೆಗಳು ಖಾಲಿದ್ದಾವೆ. ಇತಿಹಾಸ ವಿಭಾಗದಲ್ಲಿ ಮೂರು ಇದ್ದಾವೆ. ಹಾಗೆ ಅರೆಕಾಲಿಕ ಒಂದಿದೆ. ರಾಜ್ಯಶಾಸ್ತ್ರದಲ್ಲಿ ಮೂರು ಪೂರ್ಣಕಾಲಿಕವಾಗಿ ಹುದ್ದೆಗಳು ಖಾಲಿದ್ದಾವೆ. ಸಮಾಜಶಾಸ್ತ್ರದಲ್ಲಿ ಕೂಡ ಮೂರು ಪೂರ್ಣಕಾಲಿಕ ಹುದ್ದೆಗಳು ಖಾಲಿದ್ದಾವೆ. ಸಮಾಜ ಕಾರ್ಯದಲ್ಲಿ ಕೂಡ ನಾಲ್ಕು ನಾವು ಪೂರ್ಣಕಾಲಿಕವಾದಂತಹ ಹುದ್ದೆಗಳನ್ನು ನಾವು ನೋಡ್ಬೋದು. ಇನ್ನು ಮಹಿಳಾ ಅಧ್ಯಯನ, ಇದರಲ್ಲಿ ಕೂಡ ನಾಲ್ಕು ಪೂರ್ಣಕಾಲಿಕ ಹುದ್ದೆಗಳನ್ನು ನಾವು ನೋಡ್ಬೋದು. ಇನ್ನು ಪತ್ರಿಕಾ ಮತ್ತು ಸಮೂಹ ಮಾಧ್ಯಮದಲ್ಲಿ ಮೂರು ಪೂರ್ಣಕಾಲಿಕ ಹುದ್ದೆಗಳನ್ನು ನಾವು ನೋಡ್ಬೋದು. ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನದಲ್ಲಿ ಮೂರು ಪೂರ್ಣಕಾಲಿಕ ಹುದ್ದೆಗಳನ್ನು ನಾವು ನೋಡ್ಬೋದು. ರಸಾಯನಶಾಸ್ತ್ರದಲ್ಲಿ ಮೂರು ಪೂರ್ಣಕಾಲಿಕ ಹುದ್ದೆಗಳನ್ನು ನಾವು ನೋಡ್ಬೋದು. ಗಣಕ ವಿಜ್ಞಾನ, ಇದರಲ್ಲಿ ಮೂರು ಪೂರ್ಣಕಾಲಿಕ, ಎರಡು ಅರೆಕಾಲಿಕ ಹುದ್ದೆಗಳನ್ನು ನಾವು ನೋಡ್ಬೋದು. ಇನ್ನು ಗಣಿತ ನಾಲ್ಕು ಪೂರ್ಣಕಾಲಿಕ ಹುದ್ದೆಗಳನ್ನು ನಾವು ಇಲ್ಲಿ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ನೋಡ್ಬೋದು. ಇನ್ನು ಭೌತಶಾಸ್ತ್ರ, ಇದು ಮೂರು ಹುದ್ದೆಗಳು ಮತ್ತು ಅರೆಕಾಲಿಕ ಒಂದು ಹುದ್ದೆಗಳನ್ನು ನಾವು ನೋಡ್ಬೋದು. ಇನ್ನು ಸಸ್ಯಶಾಸ್ತ್ರದಲ್ಲಿ ಮೂರು ಪೂರ್ಣಕಾಲಿಕ ಹುದ್ದೆಗಳಿದ್ದಾವೆ. ಹಾಗೆ ಪ್ರಾಣಿಶಾಸ್ತ್ರದಲ್ಲಿ ಕೂಡ ಮೂರು ಪೂರ್ಣಕಾಲಿಕವಾದಂತಹ ಹುದ್ದೆಗಳಿದ್ದಾವೆ. ಇನ್ನು ಸೂಕ್ಷ್ಮ ಜೀವಶಾಸ್ತ್ರದಲ್ಲಿ ಎರಡಿದ್ದಾವೆ. ಇನ್ನು ಉಪಕರಣಾತ್ಮಕ ತಂತ್ರಜ್ಞಾನದಲ್ಲಿ ಜೀರೋ ಇದೆ. ಹಾಗೆ ಅರೆಕಾಲಿಕದಲ್ಲಿ ಒಂದಿದೆ ಅದು. ಇನ್ನು ವಾಣಿಜ್ಯ ಅಂದರೆ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ನಾಲ್ಕು ಪೂರ್ಣಕಾಲಿಕವಾದಂತಹ ಹುದ್ದೆಗಳಿದ್ದಾವೆ. ಇನ್ನು ಉರ್ದು ಅಲ್ಲಿ ಒಂದು ಪೂರ್ಣಕಾಲಿಕ, ಒಂದು ಅರೆಕಾಲಿಕ ಹುದ್ದೆಗಳು. ಒಟ್ಟು 60 ಹುದ್ದೆಗಳು ಪೂರ್ಣಕಾಲಿಕ, ಇನ್ನು ಏಳು ಅರೆಕಾಲಿಕ ಹುದ್ದೆಗಳನ್ನು ನಾವು ಈ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ನಾವು ಖಾಲಿ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಈ ಮೇಲೆ ತಿಳಿಸಿದಂತಹ ಅತಿಥಿ ಉಪನ್ಯಾಸಕರ ಕಾರ್ಯಭಾರವು ವಿಭಾಗವಾರು ಹಂಚಿಕೆಯಾಗಿದ್ದು, ಇದರಲ್ಲಿ ಯಾವುದೇ ವ್ಯತ್ಯಾಸಗಳಾದರೆ ವಿಶ್ವವಿದ್ಯಾಲಯವು ಈ ಸಂಖ್ಯೆಯಲ್ಲಿ ಬದಲಾವಣೆಯನ್ನು ಮಾಡುವಂತಹ ಅಧಿಕಾರ ಹೊಂದಿದೆ. ಇದರಲ್ಲಿ ವಿಶ್ವವಿದ್ಯಾಲಯದ ನಿರ್ಧಾರವೇ ಅಂತಿಮವಾಗಿರುತ್ತದೆ ಎಂದು ಕುಲಸಚಿವರು ತಿಳಿಸಿದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಮಾಹಿತಿಯನ್ನು ನಿಮಗೆ ಹಂಚಿಕೊಂಡದಕ್ಕಾಗಿ ನಾವು ಹಾಗೆ ಕೇಳುಗರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅರ್ಜಿ ಸಲ್ಲಿಸುವವರು ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. Thank you. ಎಲ್ರಿಗೂ ಕೂಡ ಧನ್ಯವಾದಗಳು.